Varamahalakshmi ಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಬೆಂಗಳೂರಿನ KR Market ನಲ್ಲಿ ಹೂವಿನ ವ್ಯಾಪಾರದಲ್ಲಿ ಗ್ರಾಹಕರು ತೊಡಗಿರ್ತಕ್ಕಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಗ್ರಾಹಕರು ಹೂವಿನ ಖರೀದಿಯ ಭರಾಟೆಯಲ್ಲಿ ತೊಡಗಿದ್ದಾರೆ. ಯಾವ ರೀತಿಯಾಗಿದೆ ವ್ಯಾಪಾರ? ಗೋವಿಂದರಾಜರವರು ಹೂವಿನ ವ್ಯಾಪಾರಿಗಳು ನಮ್ಮೊಂದಿಗಿದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ಸರ್, ಗ್ರಾಹಕರೆಲ್ಲರೂ ಕೂಡ ಬರ್ತಿದ್ದಾರೆ ಬೆಂಗಳೂರಿಗರು, Varamahalakshmi ಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಹೂವಿನ ಖರೀದಿಯನ್ನು ಮಾಡ್ತಿದ್ದಾರೆ. ಹೇಗಿದೆ ವ್ಯಾಪಾರ ಅಂತ?
ಸರ್, ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಪರವಾಗಿಲ್ಲ ಸರ್. ಇವತ್ತು ಚೆನ್ನಾಗಿ ನಡೀತು ಸ್ವಲ್ಪ. ನಿನ್ನೆ ಫುಲ್ ರಶ್ಶು, ಆದರೂ ವ್ಯಾಪಾರ ಇಲ್ಲ. ಇವತ್ತು ಸ್ವಲ್ಪ ಮೀಡಿಯಮ್ ಆಗಿದ್ರು ಒಳ್ಳೆ ವ್ಯಾಪಾರ ಆಯಿತು ನಮಗೆ.
ಸರ್, ಇವತ್ತು ವ್ಯಾಪಾರ ಹೇಗಿದೆ ಸರ್? ಅಂದ್ರೆ ಇವತ್ತು ಜನರೆಲ್ಲರೂ ಕೂಡ ಬಂದು ಹೂವಿನ ಖರೀದಿ ಮಾಡ್ತಿದ್ದಾರೆ, ಹೂವಿನ ರೇಟ್ ಹೇಗಿದೆ ಅಂತ?
ಸರ್, ದುಬಾರಿ ಆಗಿದೆ, ಜಾಸ್ತಿ ಇದೆ ರೇಟು. ಸುಗಂಧರಾಜ ಯಾವತ್ತೂ ಹೋಗಿಲ್ಲ, 500 ರೂಪಾಯಿ ಕೆಜಿ ಆಗಿದೆ. ನಮ್ಮ ಹಿಸ್ಟ್ರಿಲೇ ಇದೆ ಫಸ್ಟ್ ಟೈಮ್ 500 ರೂಪಾಯಿ ಹೋಗಿರೋದು.
ಕನಕಾಂಬರ ಎಷ್ಟಿದೆ ಸರ್?
ಕೆಜಿ 1400 ರೂಪಾಯಿ, 2000 ರೂಪಾಯಿ.
ಮಲ್ಲಿಗೆ ಒಂದು ಹಾರ ಪರ್ಚೇಸ್ ಮಾಡಬೇಕು ಅಂತಂದ್ರೆ 2000 ಜೇಬಲ್ಲಿ ಇಟ್ಕೊ ಬರ್ಬೇಕು.
ಒಂದು ಹಾರ ಪರ್ಚೇಸ್ ಮಾಡ್ಬೇಕಾದ್ರೆ ಮಲ್ಲಿಗೆ 2000 ಅಲ್ಲ 3000 ಇಟ್ಕೊಂಬರ್ಬೇಕು ಮಲ್ಲಿಗೆ ಒಂದು ಜೋಡಿ. ತಾವ್ರೆ ಹೋದ್ ಹಾಕಿದ್ರೆ 4000, ಹಾಂ, ಬರೀ ರೋಸ್ ಹಾಕಿದ್ರೆ 3000 ರೂಪಾಯಿ.
ಈ ಬಾರಿ Varamahalakshmi ಎಲ್ರಿಗೂ ಕೂಡ ದುಬಾರಿ ಆಗಿದೆ ಅಂತ.
ತುಂಬ ದುಬಾರಿ ಆಗಿದೆ ಸರ್. ಇದ್ದವ್ರು ತೊಗೊಂತಾರೆ, ಇಲ್ಲದೇ ಇದ್ದವ್ರು ಅಡ್ಜಸ್ಟ್ ಮಾಡ್ಕೊಂಡು ಮೀಡಿಯಮಾಗಿ ತೊಗೊಂಡೋಗ್ತಾರೆ ಅಷ್ಟೇ.
ಇದಿಷ್ಟು ಕೂಡ ಹೂವಿನ ವ್ಯಾಪಾರಿಗಳಾಗಿರ್ತಕ್ಕಂಥ ಗೋವಿಂದರಾಜರವರು ಹೇಳ್ತಿರ್ತಕ್ಕಂಥ ಒಟ್ಟಾರೆಯಾಗಿ Varamahalakshmi ಹಬ್ಬದ ಆಚರಣೆಯಲ್ಲಿ ಹೂವಿನ ವ್ಯಾಪಾರ ಏನೋ ಜೋರಾಗಿದೆ, ಅದರಂತೆ ಹೂವಿನ ಮೌಲ್ಯ ಕೂಡ ಅಂದ್ರೆ ಹೂವಿನ ರೇಟ್ ಕೂಡ ಜಾಸ್ತಿ ಆಗಿರ್ತಕ್ಕಂಥದ್ದು. ಸಾವಿರಾರು ರೂಪಾಯಿಗಳನ್ನ ಜೇಬಿನಲ್ಲಿ ಇಟ್ಕೊಂಡ್ ಬಂದ್ರೆ ಅಷ್ಟೇ ಹೂವಿನ ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. 3000 ರೂಪಾಯಿ ಏನಂತಂದ್ರೆ ಜೋಡಿ ಮಲ್ಲಿಗೆ ಹಾರವನ್ನ ಪರ್ಚೇಸ್ ಮಾಡಬಹುದು ಅಂತ ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ವಿಷ್ಣು ಜೊತೆ ಶಿವಪ್ರಸಾದ್, TV9 Bengaluru. Varamahalakshmi ಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಬೆಂಗಳೂರಿನ KR Market ನಲ್ಲಿ ಹೂವಿನ ಭರಾಟೆ ಜೋರಾಗಿರ್ತಕ್ಕಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಗ್ರಾಹಕರು ಹೂವನ್ನ ಖರೀದಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಯಾವ ರೀತಿಯಾಗಿದೆ ವ್ಯಾಪಾರ? ಇಲ್ಲಿರ್ತಕ್ಕಂಥ ರೂಪಮ್ಮ ವ್ಯಾಪಾರಸ್ಥರನ್ನ ಕೇಳ್ತೇನೆ, ಹೇಗಿದೆ ಅಮ್ಮ ವ್ಯಾಪಾರ ಇವತ್ತು?
ವ್ಯಾಪಾರ ಇಲ್ಲ ನೆನ್ನೆನೂ ಇಲ್ಲ, ಇವತ್ತೂ ಇಲ್ಲ. ತುಂಬ ಲಾಸ್ ಆಗಿದ್ದೀವಿ. ಏನು ಇಲ್ಲ ಅಣ್ಣ, ಸುಮ್ಮನೆ ಜನಗಳು ಬರೋದು, ಮ್ಯಾಲೆ ಬೀಳೋದು, ಹೂವು ಹೋಗೋದು ಅಷ್ಟೇನೆ. ಅಧ್ವಾನ.
ಯಾರು ವ್ಯಾಪಾರ ಮಾಡ್ತಿಲ್ಲ ಹೂವಿನ ಅಂತ, ತುಂಬಾ ರೇಟ್ ಜಾಸ್ತಿ ಆಗಿದೆ ಅಂತ.
ಹೌದು, ರೇಟ್ ಜಾಸ್ತಿ ಇದೆ.
ಏನಿದೆ ಅಮ್ಮ ರೇಟ್?
400 ರೂಪಾಯಿ ಕೆಜಿ, 500 ರೂಪಾಯಿ ಕೆಜಿ.
ಯಾವ್ಯಾವ ಹೂವು?
ಸಾಮಂತಿಗೆ, ಬಟನ್ಸು, ವೈಟೆಲ್ಲ 400, ಚೆಂಡು ಹೂವು 80, 100. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತಿರ್ತೀವಿ, ಲಾಸ್ ಮಾಡ್ತಾ ಇದ್ದೀವಿ.
ಮಲ್ಲಿಗೆ ಮತ್ತೆ ಸುಗಂಧರಾಜ, ಕನಕಾಂಬರ ಎಲ್ಲ ಏನಿದೆ?
1000 ಮೇಲೆ. ಸುಗಂಧರಾಜ ಬಂದು 300, 400 ಇತ್ತು. ಮಲ್ಲಿಗೆ ಬಂದು 1000, 1500. ತಂದು ತಂದು ಲಾಸ್ ಮಾಡ್ತಾ ಇರೋದು.
ರೇಟ್ ಜಾಸ್ತಿ ಆಗಿರೋದ್ರಿಂದ ಜನ ಬಂದು ತಗೊಳ್ತಿಲ್ಲ ಅಂತನಾ?
ಹೌದು ಹೌದು, ಆ ಥರ ಮಾಡಿ ಮಾಡಿ ನೆನ್ನೆ ಪೂರ್ತಿ ಜನ ಇಲ್ಲಿ. ಅಯ್ಯೋ ಸ್ವಾಮಿ, ಎಷ್ಟು ಜನ ಅಂದರೆ ಅಷ್ಟು ಜನ.
ಜನ ಇದ್ದಾರೆ, ವ್ಯಾಪಾರ ಆಗ್ತಿಲ್ಲ.
ವ್ಯಾಪಾರ ಆಗ್ತಾ ಇಲ್ಲ. ಸುಮ್ಮನೆ ಬಂದಿರೋದು Market ಗೆ ಅವರು. ಒಬ್ರ ಮೇಲೆ ಒಬ್ರು ಬಿದ್ದಿ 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 ಜೀವ ಬಿಟ್ಟಿದ್ದು ಅಷ್ಟೇನೆ. ಅವರು ಇನ್ನೇನೋ ತಗೊಂಡೋಗಿಲ್ಲ.
ಇದಿಷ್ಟು ಕೂಡ ಹೂವಿನ ಮಾರಾಟಗಾರರು ಹೇಳ್ತಿರ್ತಕ್ಕಂಥ ಮಾತು. ಅಂದ್ರೆ ಜನರೇನೋ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ, ಆದ್ರೆ ರೇಟ್ ಜಾಸ್ತಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೂವನ್ನ ಖರೀದಿ ಮಾಡೋದಕ್ಕೆ ಹಿಂದೇಟನ್ನ ಹಾಕ್ತಿದ್ದಾರೆ ಅಂತ ಹೇಳಿ ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮ್ರಾಮನ್ ವಿಷ್ಣು ಜೊತೆ ಶಿವಪ್ರಸಾದ್, TV9 Bengaluru.